ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡಿದೆ ಸರ್.
ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ಅವರಿಂದ ಒಂದು ನಾಲ್ಕು ಜೀವನ ಜೀವ ಉಳಿಯುತ್ತೆ ಅಂತ ತೀರ್ಮಾನ ತಗೊ
ಅಂಗಾಂಗಗಳನ್ನ ದಾನ ಮಾಡೋದ್ರ ಮುಖಾಂತರ ನಾಲ್ಕೈದು ಜನಕ್ಕೆ ಬೆಳಕಾಗಿದ್ದಾರೆ ಅವರು ಜೀವನದಲ್ಲಿ.
ಒಳ್ಳೇದಾಗಲಿ ಕಣಪ್ಪ, ಅವ್ನ ಹೆಂಡ್ತಿ ಮಕ್ಳಿಗೆ ಒಳ್ಳೇದು ಮಾಡಲಿ.
ಹ್ಮ್
ನನ್ನ ಅಳಿಯ ಅವ್ನ ಹೆಂಡ್ತಿ ಮಕ್ಳಿಗೆ ಒಳ್ಳೇದು ಮಾಡಿ, ಅವ್ರಿಗೆ ಒಳ್ಳೇದು. ಅವ್ರ ವಿವೇ ವಿದ್ಯಾಭ್ಯಾಸಕ್ಕೆ ಕೊಟ್ಟರೆ ಒಳ್ಳೇದು ಕಣಪ್ಪ. ಇನ್ನೇನು ನಮ್ಗೆ ಯಾವ ಉಪಯೋಗಕ್ಕೂ ಬೇಡ. ಅವ್ರ ಎಜುಕೇಷನ್ ಮಾಡ್ಸ್ರಪ್ಪೋ, ನನ್ನ ಮಗಳಿಗೆ ಅವ್ರ ಎಜುಕೇಷನ್ ಮಾಡ್ಸಪ್ಪೋ.
ಸಾವಿನಲ್ಲೂ ಸಾರ್ಥಕತೆಯನ್ನ ಬಂಡಿಪಾಳ್ಯದ ಸುರೇಶ್ ಅವರು ಮೆರೆದಿರುವಂಥದ್ದು. ಸದ್ಯಕ್ಕೆ ಅಪಘಾತ ಆದರೂ ಕೂಡ ಅವರ ಅಂಗಾಂಗಗಳನ್ನ ದಾನ ಮಾಡೋದ್ರ ಮುಖಾಂತರ ಸಾವಿನಲ್ಲೂ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ನನ್ನೊಟ್ಟಿಗೆ ಅವರ ಪತ್ನಿ ಆಗಿರುವಂತಹ ಅನುರಾಧ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ತಮ್ಮ ಪತಿ ಏನ್ ಕೆಲಸ ಮಾಡ್ತಿದ್ರು, ಯಾವಾಗ ಮೇಡಮ್ ಆಕ್ಸಿಡೆಂಟ್ ಆಗಿದ್ದು?
ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ರು.
ಹ್ಮ್
ಅವ್ನು ಗಾಡಿ ಬೈಕ್ ಓಡ್ಸ್ಕೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಶನಿವಾರ ಬ್ರೈನ್ ಡೆತ್ ಆಗಿ ಅವ್ರ ಅಂಗಾಂಗ ಎಲ್ಲ ದಾನ ಮಾಡ್ತವ್ರೆ.
ಹ್ಮ್ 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 ಈಗ ಅಂಗಾಂಗಗಳನ್ನ ದಾನ ಮಾಡೋದ್ರ ಮುಖಾಂತರ ಸಾರ್ಥಕತೆಯನ್ನ ಮೆರೆದಿದ್ದಾರೆ ಮೇಡಮ್.
ಸುಮ್ಗಿರಿ.
ನಾಲ್ಕೈದು ಜನರಿಗೆ ಬೆಳಕಾಗಿದ್ದಾರೆ.
ಸವಿತಾ,
ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡಿದೆ ಸರ್.
ಹ್ಮ್
ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ಅವರಿಂದ ಒಂದು ನಾಲ್ಕು ಜೀವನ ಜೀವ ಉಳಿಯುತ್ತೆ ಅಂತ ತೀರ್ಮಾನ ತಗೊ
ನಿಮ್ಮ ಫ್ಯಾಮಿಲಿನೇ ಡಿಸಿಷನ್ ತಗೊಂಡಿರೋದು?
ಹಾಂ ಹೌದು, ಅವ್ರ ಅಪ್ಪ ಅಮ್ಮ ಅವ್ರ ಹೆಂಡ್ತಿ ಎಲ್ಲ ಸೇರಿ ತಗೊಂಡಿರೋದು.
ಅವ್ರು ಇದ್ದಾಗ ಏನಾದ್ರು ಹೇಳ್ತಿದ್ದೀರಾ ಮೇಡಮ್, ಈ ಥರ ಏನಾದ್ರು ಅಂಗಾಂಗಗಳು ದಾನ ಮಾಡಬೇಕು?
ಆ ಥರ ಏನು ಅಲ್ಲ, ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ ಅಂತಲೇ ಗೊತ್ತಿರೋಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್
ಹಾಂ,
ಎಷ್ಟು
ಅಂದರೆ ಇವರು ಇವರು ಇವ್ರ ಸ್ವಇಚ್ಛೆಯಿಂದ ಇವರು ಇವರು ಈಗ ಅವ್ರಿಗೆ ಅವ್ರ ತಂದೆ ತಾಯಿ ಎಲ್ಲ ಸೇರಿ ಡಿಸಿಷನ್ ತಗೊಂಡು ರಿಲೇಷನ್ ಎಲ್ಲ.
ಈಗ ಏನೆಲ್ಲ ಏನೆಲ್ಲ ಅಂಗಾಂಗಗಳ ದಾನ ಮಾಡಿರೋದು ಮೇಡಮ್?
ಹಾಂ, ಕಿಡ್ ಸಂತೋಷ, ಕಿಡ್ನಿ
ಹೌದು,
ಹ್ಮ್
ಮತ್ತು ಕಣ್ಣು, ಹಾರ್ಟು.
ಹ್ಮ್ ಹ್ಮ್ ಏನು ಕೆಲಸ ಮಾಡ್ಕೊಂಡಿದ್ರು ಅವರು?
ಹ್ಞೂ, ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ರಪ್ಪ, ಬುಲೆರೋ ಗಾಡಿ ಓಡಿಸ್ತಾಯಿದ್ರು.
ಯಾವಾಗ ಯಾವಾಗ ಆಕ್ಸಿಡೆಂಟ್ ಆಗಿದ್ದು?
ಶನಿವಾರ ಆಕ್ಸಿಡೆಂಟ್ ಆಗಿರೋದು ಎಂಟು ಗಂಟೆಲಿ.
ರಾತ್ರಿ ಎಂಟು ಗಂಟೆ.
ಅಂದ್ರೆ ಕೆಲ್ಸಕ್ಕೆ ಹೋಗಿ ಮನೆಗೆ ಬರ್ಬೇಕಾದ್ರೆ?
ಹಾಂ ಹಾಂ,
ಇಲ್ಲ ಇಲ್ಲ ಇಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಕ್ ಹೋಗಿದ್ರು, ಆ ಕಡೆ ಬರ್ಬೇಕಾದ್ರೆ ಆಗಿರೋದು.
ಹ್ಮ್
ಫ್ರೆಂಡ್ಸ್ ನೋಡೋಕೆ ಹೋಗಿದ್ದಾಗ ಬರ್ಬೇಕಾದ್ರೆ ಆಗಿದೆ.
ಹ್ಮ್ ಅಮ್ಮ, ನೀವೇನಾಗಿ
ನಾನು ಅತ್ತೆ ಕಣಪ್ಪ, ಅತ್ತೆ.
ಮತ್ತೆ ಏ ಇವಾಗ ಅಂಗಾಂಗಗಳನ್ನ ದಾನ ಮಾಡೋದ್ರ ಮುಖಾಂತರ ನಾಲ್ಕೈದು ಜನಕ್ಕೆ ಬೆಳಕಾಗಿದ್ದಾರೆ ಅವರು ಜೀವನದಲ್ಲಿ.
ಹಾಂ, ಒಳ್ಳೇದಾಗಲಿ ಕಣಪ್ಪ, ಅವ್ನ ಹೆಂಡ್ತಿ ಮಕ್ಳಿಗೆ ಒಳ್ಳೇದು ಮಾಡಲಿ.
ಹ್ಮ್
ನನ್ನ ಅಳಿಯ ಅವ್ನ ಹೆಂಡ್ತಿ ಮಕ್ಳಿಗೆ ಒಳ್ಳೇದು ಮಾಡಲಿ.
ಹ್ಮ್
ಇದ್ದಾಗ್ಲಾರು ಏನು ಒಳ್ಳೇದು ಮಾಡಲಿಲ್ಲ, ನನ್ನ ಮೊಮ್ಮಕ್ಳಿಗೆ ಒಳ್ಳೇದು ಮಾಡಲಿ ಮುಂದಕ್ಕೆ, ನನ್ನ ಮಗಳಿಗೆ ಒಳ್ಳೇದು ಮಾಡಲಿ.
ಹ್ಮ್ ಹ್ಮ್
ಅವ್ನ್ಗೆ ಆಯುಸ್ ಆರೋಗ್ಯ ಸತ್ತಿರೋನು ಚೆನ್ನಾಗಿರ್ಲಿ ಕಣಪ್ಪ.
ಹ್ಮ್
ನಾನು ಇನ್ನೇನು ಕೇಳ್ಕೋದಿಲ್ಲ ತಂದೆ, ಅಷ್ಟೇ ಕಣಪ್ಪ ನನಗೆ ಬರೋದು.
ಹ್ಮ್ ಹ್ಮ್ ಈಗ ಇವ್ರಿಗೆ ಎಷ್ಟು ಜನ ಮಕ್ಕಳಿದ್ರು ಅಮ್ಮ?
ಯಾರಿಗಪ್ಪ?
ಇವ್ರಿಗೆ
ಒಂದು ಹೆಣ್ಣು ಒಂದು ಗಂಡದೆ ಕಣಪ್ಪ.
ಎಷ್ಟು ವರ್ಷ ಅವ್ರಿಗೆ?
ಒಬ್ಬ ಹನ್ನೊಂದು ವರ್ಷ, ಒಬ್ಬ ಎಂಟು ವರ್ಷ.
ಹ್ಮ್ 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 ಹ್ಮ್
ಎರಡು ಮಕ್ಕಳವೆ ಕಣಪ್ಪ, ಎರಡು ಮಕ್ಕಳವೆ.
ಹ್ಮ್ ಅಲ್ಲ, ಅವ್ರಿಗೇನಾದ್ರೂ ಹೆಲ್ಪ್ ಆಗ್ಬೇಕು ಅಂತ ಏನಾದ್ರು ಕೇಳ್ಕೊತೀರಾ ಅನ್ನೋದು?
ನೀವು ಕೊಟ್ಟರೆ ಅವ್ರಿಗೆ ಒಳ್ಳೇದು, ಅವ್ರ ವಿವೇ ವಿದ್ಯಾಭ್ಯಾಸಕ್ಕೆ ಕೊಟ್ಟರೆ ಒಳ್ಳೇದು ಕಣಪ್ಪ. ಇನ್ನೇನು ನಮ್ಗೆ ಯಾವ ಉಪಯೋಗಕ್ಕೂ ಬೇಡ. ಅವ್ರ ಎಜುಕೇಷನ್ ಮಾಡ್ಸ್ರಪ್ಪೋ, ನನ್ನ ಮಗಳಿಗೆ ಅವ್ರ ಎಜುಕೇಷನ್ ಮಾಡ್ಸಪ್ಪೋ.
ಹ್ಮ್ ಹ್ಮ್
ಅಪ್ಪ ಅವಳ ಎಜುಕೇಷನ್ಗೆ ಮಾಡಿಸ್ರಿ ಅವ್ರ ಮಕ್ಕಳಿಗೆ, ನಮಗೇನು ಬೇಡ ತಂದೆ.
ಅಲ್ಲ, ನಿಮ್ಮ ಫ್ಯಾಮಿಲಿಲಿ ಅಂಗಾಂಗಗಳನ್ನ ದಾನ ಮಾಡಬೇಕು ಅಂತ ಅನ್ಸಿದ್ ಯಾಕೆ ಏನಂತ?
ಅಯ್ಯೋ, ಅವನಿದ್ದಾಗಲೂ ಯಾರಿಗೂ ಏನೂ ಮಾಡಲಿಲ್ಲ, ಒಳ್ಳೇದು ಮಾಡಲಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದು ಉಪಯೋಗ ಆಗಲಿ ಅಂತ ಮಾಡ್ಸವ್ರೆ ಕಣಪ್ಪ ಅತ್ತೆ ಮನೆಯವರು.
ಹ್ಮ್ ಹ್ಮ್
ಆಗಲಿ, ಒಳ್ಳೇದಾಗಲಿ. ಹಾಂ.
ಎಸ್, ಇದಿಷ್ಟು ಏನು ಅಂಗಾಂಗಗಳನ್ನ ದಾನ ಮಾಡಿ ಸಾವಿನಲ್ಲೂ ಸಾರ್ಥಕತೆಯನ್ನ ಮೆರೆದಿರುವಂತಹ ಸುರೇಶ್ ಅವರ ಕುಟುಂಬಸ್ಥರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.